ಪ್ಲಸ್ ವೀಕೆಂಡ್, ಈಗ ವೀಕ್ ಡೇಸ್ ಎಲ್ಲಾದರೂ ಮರ್ಯಾದೆ ಪ್ರಶ್ನೆಗೆ ಜೈಕಾರ ಹಾಕಿದ್ದಾರೆ. ನಿಮ್ಗೆ ಹೆಂಗೆ ಅನಿಸ್ತಿದೆ response?
Week day collection improve ಆಗ್ತಾ ಇರೋದು ನೋಡಿ ತುಂಬ ಖುಷಿ ಆಗ್ತಾ ಇದೆ. ಫ್ಯಾಮಿಲಿ ಕ್ರೌಡ್ ಬರ್ತಾ ಇರೋದು ನೋಡಿ ತುಂಬ ಖುಷಿ ಆಗ್ತಾ ಇದೆ. ಸಾಕಷ್ಟು ಜನ ನಾವು ವರ್ಷಾನ್ಗಟ್ಲೆ ಆಗಿತ್ತು ಸಿನಿಮಾಗೆ ಬಂದು, ಥಿಯೇಟರ್ಗೆ ಬಂದು ಅಂತ ಹೇಳ್ತಾ ಇರೋರು ಬಂದು ನೋಡ್ತಾ ಇದ್ದಾರೆ ಸಿನಿಮಾ. ಅದು ತುಂಬ ಇನ್ನೂ ಜಾಸ್ತಿ ಖುಷಿ ಆಗ್ತದೆ.
ಸರ್, ಕ್ಯಾಮ್ರಾ ನೋಡ್ಕೊಂಡು ಮಾತಾಡೋಣ.
ಜನರಲ್ ಆಗಿ ನಿಮ್ಮ ಸಾಂಗ್ಗಳಲ್ಲಿ ಮುಖಾಂತರ ಕೇಳಿದ್ದಾರೆ, ಪ್ಲಸ್ ಇದೊಂದು ಮಿಡ್ಲ್ ಕ್ಲಾಸ್ ಹುಡುಗನಾಗಿ ತುಂಬ ಮೆಚ್ಕೊಂಡಿದ್ದಾರೆ. ಎಸ್ಪೆಷಲಿ ನಿಮ್ಮ ರಗಡ್ ಲುಕ್ಕನ್ನ ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಆ ಒಂದು ರೆಸ್ಪಾನ್ಸ್ ಹೇಗಿತ್ತು ನಿಮಗೆ ಬಂದಂಥ ಪ್ರಶಂಸೆ ಸಿಕ್ತು ಜನ?
ತುಂಬ ಜನ ನಮ್ಮ ಅಣ್ಣನ ಥರ ಕಾಣಿಸ್ತೀರಾ, ನಮ್ಮ ಅಣ್ಣನ ನಾಪ್ಕಕ್ಕೆ ಬಂದರು ಅಥವಾ ನನ್ನ ಸ್ನೇಹಿತರುಗಳನ್ನ ನಾಪ್ಕಕ್ಕೆ ಬಂದರು ಅಂತ ತುಂಬ ಖುಷಿ ಆಗುತ್ತೆ. ಯಾಕಂದರೆ ರಿಯಲ್ ಲೈಫ್ ಕ್ಯಾರೆಕ್ಟರ್ಸ್ಗೆ ಅವ್ರು ರಿಲೇಟ್ ಮಾಡ್ಕೊಳ್ಳೋದು ನಮಗೆ ಒಂದು ಆಸ್ ಎ ಕಲಾವಿದರಾಗಿ ದೊಡ್ಡ ಸಕ್ಸಸ್ ಅನ್ಸುತ್ತೆ. ಓವರ್ ಆಲ್ ಎಲ್ಲರೂ ಯಾವುದೇ ವರ್ಗ ಆಗಲಿ, ಯಾವುದೇ ಟೇಸ್ಟ್ ಆಗಲಿ, ಯಾವುದೋ ಒಂದಕ್ಕೆ ಅವರು ಟೇಕ್ ಅವೇ ಪಾಯಿಂಟ್ ಇದೆ. ಅದನ್ನು ನೋಡಿ ತುಂಬ ಖುಷಿ ಪಡ್ತಾ ಇದ್ದಾರೆ, ಎಮೋಷ್ನಲ್ ಆಗ್ತಾ ಇದ್ದಾರೆ. ಸಾಕಷ್ಟು ಜನ ಅಳ್ತಾ ಇದ್ದಾರೆ ಆಚೆ ಬಂದು ಎಮೋಷ್ನಲ್ ಆಗಿ. ಅದೆಲ್ಲ ನೋಡಿ ತುಂಬ ಖುಷಿ ಆಗುತ್ತೆ.
ಸರ್, ನಿಮ್ಗೆ ಹೆಂಗೆ ಅನಿಸ್ತು ರೆಸ್ಪಾನ್ಸ್?
ಈ ಥರ ವೀಕ್ ಡೇಸ್ನಲ್ಲೂ ಜನ ಬರ್ತಾ ಇರೋದು ಮತ್ತೆ ಸಿನಿಮಾ ಪಿಕಪ್ ಆಗ್ತಾ ಇರೋದು ನೋಡಿದಾಗೆಲ್ಲ ಭಾಳ ಖುಷಿ ಆಗುತ್ತೆ. ಏನಂದ್ರೆ ನಾವು ಯಾವಾಗಲೂ ಅನ್ಕೊಳ್ಳೋದು ಮತ್ತೆ ವರ್ಕ್ ಮಾಡೋದು ಏನಂದ್ರೆ, ನಮ್ಮ ಮೇಲೆ ನಂಬಿಕೆ ಇಟ್ಟು ಯಾರೋ 200 ರೂಪಾಯಿ ಕೊಟ್ಟು ಅಥವಾ 300 ರೂಪಾಯಿ ಕೊಟ್ಟು ಚಿತ್ರಮಂದಿರಕ್ಕೆ ಬಂದವರು ವಾಪಸ್ಸು ಆ ನಂಬಿಕೆನ ಇಟ್ಕೊಂಡು, ಓಕೆ ಇವ್ರು ನಂಬಿಕೆ ಉಳಿಸ್ಕೊಂಡ್ರಪ್ಪ ಅಂತ ಅನ್ಕೊಂಡು ಹೋಗ್ಬೇಕು. ಆ ನಿಟ್ಟಲ್ಲಿ ನಾವು ಯಾವಾಗಲೂ ಕೆಲಸ ಮಾಡೋಕೆ ಟ್ರೈ ಮಾಡ್ತೀವಿ. ಸೊ ನಮ್ಮ ಸಿನಿಮಾ ಮರ್ಯಾದೆ ಪ್ರಶ್ನೆ ಆ ಥರ ನಮ್ಮ ಮರ್ಯಾದೆ ಉಳಿಸಿದೆ. ಸೊ ಬಂದ್ರಲ್ಲ, ಇವ್ರು ಹೇಳ್ದಂಗೆ, ರಾಕೇಶ್ ಹೇಳ್ದಂಗೆ ತುಂಬಾ ಎಮೋಷನಲ್ ಆಗ್ತಾ ಇದಾರೆ. ಅವ್ರಿಗೆ ನಮ್ಮ ಬದುಕನ್ನ ನೋಡಿದಷ್ಟೇ ಖುಷಿ ಆಗ್ತಾ ಇದೆ. ಮತ್ತೆ ನಮ್ಮ ಇಡೀ ಜೀವನ ತೋರಿಸಿದಿರ ನೀವು ಅಂತ ಹೇಳ್ತಾ ಇದಾರೆ. ಬೇಸಿಕಲಿ ಫ್ಯಾಮಿಲಿ ಎಲ್ಲ ಕೂತು, ಮನೆ ಮಂದಿ ಎಲ್ಲ ಮಕ್ಕಳ ಜೊತೆ ಬಂದು ಆರಾಮಾಗಿ ಕೂತು ಒಂದು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದಾದಂಥ ಒಂದು ಸಿನಿಮಾ ಮರ್ಯಾದೆ ಪ್ರಶ್ನೆ. ಸೊ ಎಲ್ಲರೂ ಬನ್ನಿ ಅಂತ. ಅಂದ್ರೆ ಇನ್ನೂ ಹೆಚ್ಚು ಜನ ಬಂದ್ರೆ ಇನ್ನೂ ಹೆಚ್ಚು ಖುಷಿ ಆಗುತ್ತೆ ನಮಗೆ. ಈಗ ಪಿಕಪ್ ಆಗ್ತಿರೋದು ಬಹಳ ಖುಷಿ ಕೊಟ್ಟಿದೆ. ಸೊ ಅದು ಇನ್ನೂ ಹೀಗೆ ಹೋಗಿ ಇನ್ನೂ ಜಾಸ್ತಿ ಜನ ಬಂದು ನಮ್ದು ಜಾಸ್ತಿ ಶೋಸ್ ಓಪನ್ ಆಗಿ ಜನ ಎಲ್ಲ ಆಕ್ಚುಲಿ ನಾವೇನ್ ಪ್ರಯತ್ನ ಪಟ್ಟಿದ್ವಿ ಆ ಪ್ರಯತ್ನ ನೋಡಿ ಮೆಚ್ಚಿದ್ರೆ ನಮ್ಗೆ ಖುಷಿ ಆಗುತ್ತೆ.
ಫ್ರೈಡೆಯಿಂದ ಪಿಕಪ್ ಆಗ್ತಾ ಇದೆ. ವೀಕ್ ಡೇ ಆಗಿ ಇನ್ನೂ ಚೆನ್ನಾಗಿ ಪಿಕಪ್ ಆಗ್ತಾ ಇರೋದು ತುಂಬ ಖುಷಿ ಇದೆ. ಸೊ ಇಡೀ ಟೀಮ್ಗೆ ಕಂಗ್ರಾಟ್ಸ್ ಹೇಳ್ತೀನಿ.
ನಿಮಗೆ ಮರ್ಯಾದೆ ಪ್ರಶ್ನೆಯಲ್ಲಿ ಎಲ್ಲಾದರೂ ನಿಮ್ಮ ರಿಯಲ್ ಲೈಫ್ ಇನ್ಸಿಡೆಂಟ್ಸ್ ಎಲ್ಲಾದರೂ ನೆನಪಾಯ್ತಾ ಅಥವಾ ನಿಮ್ಮ ಫ್ರೆಂಡ್ಸ್?
ತುಂಬ ಜನ ನನ್ಗೆ ಆ ಥರ ತುಂಬ ಜನ ಸ್ನೇಹಿತರಿದ್ದಾರೆ, ಎಲ್ಲ ವರ್ಗದವರು ಇದ್ದಾರೆ. ಡ್ರೈವರ್ಸ್ ಆಗ್ಬೋದು, ಡೆಲಿವರಿ ಬಾಯ್ಸ್ ಆಗ್ಬೋದು, ಮತ್ತು ಈ ಥರ ಅಪ್ಕಮಿಂಗ್ ಪಾಲಿಟಿಷಿಯನ್ಸ್ ಆಗ್ಬೋದು, ತುಂಬ ಜನ ಇದ್ದಾರೆ. ಕತೆ ಕೇಳಿದಾಗಲೇ ಅಥವಾ ನಾನು ಆ ಪಾತ್ರ ಮಾಡಿದಾಗಲೇ ಎಷ್ಟೊಂದು ಜನನ ಕ್ಯಾರಿ ಮಾಡಿದ್ದೀನಿ. ನಾನು ತುಂಬ ಲಕ್ಷಾಂತರ ಜನನ ನಾವೆಲ್ಲ ರೆಪ್ರೆಸೆಂಟ್ ಮಾಡಿದ್ದೀವಿ.
ನಿಮ್ಮ ಬಿಗಿನಿಂಗ್ ಡೇಸಲ್ಲಿ ನಿಮ್ಮ ಮರ್ಯಾದೆ ಪ್ರಶ್ನೆ ಏನಾಗಿದೆ?
ಬಿಗಿನಿಂಗ್ ಡೇಸಲ್ಲಿ ಚೇಂಜ್ ಆಗ್ತಾ ಹೋಗುತ್ತಲ್ವಾ? ಒಳ್ಳೆ ಸಿನಿಮಾಗೆ ಬಂದ ತಕ್ಷಣ ಸಿನಿಮಾ ಹಿಟ್ ಆಗಬೇಕು, ಒಳ್ಳೆ ಸಿನಿಮಾಗಳು ಮಾಡಬೇಕು, ಆ ಥರ ಶಿಫ್ಟ್ ಆಗ್ತಾ ಹೋಗುತ್ತೆ. ಇವಾಗ ನಮಗೆ ಈ ಸಿನಿಮಾಲಿ ವೀಕ್ ಡೇ ಆರ್ಗ್ಯಾನಿಕ್ ಆಗಿ ಕಲೆಕ್ಷನ್ ಆಗಲಿ ಅಂತ ನಾವು ಅನ್ಕೊಂತಾ ಇದ್ವಿ. ಏನು ಎಕ್ಸ್ಟ್ರಾ ಪುಷ್ ಮಾಡೋದು ಬೇಡ ಅಥವಾ ಎಕ್ಸ್ಟ್ರಾ ಏನು ಗಿಮಿಕ್ ಮಾಡೋದು ಬೇಡ ಅಂತ ಮೊದಲನೇ ದಿನದಿಂದ ಅನ್ಕೊಂತಾ ಇದ್ವಿ. ಇವಾಗಲೂ ಅಷ್ಟೇ, ಬರೀ ಎಲ್ಲ ಕಡೆ ಹೋಗಿ ಪ್ರಮೋಷನ್ಸ್ ಮಾಡ್ತಾ ಇದೀವಿ. ಕಡಲೆಕಾಯಿ ಪರಿಷೆಗೆ ಹೋಗಿದ್ವಿ ನೆನ್ನೆ, ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಆ ಥರ ಗ್ರೌಂಡ್ ಲೆವೆಲಲ್ಲಿ ಇಳಿದು ಪ್ರಮೋಷನ್ ಮಾಡ್ತಾ ಇದೀವಿ. ಅದು ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ. ಆರ್ಗ್ಯಾನಿಕ್ ಆಗಿ ಜನ ಬರ್ತಾ ಇದ್ದಾರೆ. ಥಿಯೇಟರ್ಗಳ ಕಲೆಕ್ಷನ್ ಡೇ ಒನ್ನಿಂದ ಇವತ್ತವರೆಗೂ ಎವ್ರಿ ಡೇ ಇಂಪ್ರೂವ್ ಆಗ್ತಾ ಇದೆ. ಡೈಲಿ ಬೇಸಿಸಲ್ಲಿ ಶೋಸ್ಗಳು ಜಾಸ್ತಿ ಸಿಗೋಕ್ಕೆ ಸ್ಟಾರ್ಟ್ ಆಗಿದೆ ಸ್ಲೋಲಿ. ಸೊ
Cinema promotion ಅನ್ನೋದು ಸಿನಿಮಾ ರಿಲೀಸ್ ಆಗೋವರೆಗೂ ಇರುತ್ತೆ. ಬಟ್ ಸಿನಿಮಾ ರಿಲೀಸ್ ಆದಮೇಲೂ ಕೂಡ ನೀವು ಈ ಸಿನಿಮಾನ ಪ್ರಮೋಟ್ ಮಾಡ್ತೀರಾ? ಮುಂದಿನ ದಿನಗಳಲ್ಲಿ ಇನ್ನೂ ಏನೆಲ್ಲ ಪ್ಲಾನ್ಸ್ ಇದೆ? ಯಾಕಂದರೆ ಅದ್ಭುತವಾದಂಥ ರೆಸ್ಪಾನ್ಸ್ ಬಂದಿದೆ.
ಇಲ್ಲ, ಆ್ಯಸ್ ಎ ಟೀಮ್ ಅದು ನಮ್ಮ ಡ್ಯೂಟಿ, ಅದು ನಾವು ಪ್ರಮೋಟ್ ಮಾಡಬೇಕು. ಆ್ಯಂಡ್ ನಮಗೆ ಬೇರೆ ಜನ ಬರ್ತಾ ಇಲ್ಲ ಅಥವಾ ಏನೋ ಆಗ್ತಾ ಇಲ್ಲ ಅನ್ನೋದಕ್ಕಿಂತ ನಮ್ಮ ಎಫರ್ಟ್ ನಾವು ಏನು ಹಾಕ್ತಾ ಇದೀವಿ, ನಮ್ಮ ಸಿನಿಮಾ ನಾವು ಎಷ್ಟು ಪುಷ್ ಮಾಡ್ತಾ ಇದೀವಿ, ಎಲ್ಲೆಲ್ಲಿ ತಲುಪಿಸ್ತಾ ಇದೀವಿ ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದೀವಿ. ಸೊ ಕಂಪ್ಲೀಟ್ಲಿ ಫೋಕಸ್ ಅದ್ರ ಬಗ್ಗೆ ಇರೋದ್ರಿಂದ ಇನ್ನೂ ಪ್ರಮೋಷನ್ ಪ್ಲ್ಯಾನ್ಗಳು ತುಂಬ ಇದೆ, ಪ್ರಮೋಷನ್ ಮಾಡ್ತಾನೆ ಇದ್ದೀವಿ. ಶೋಸ್ ಇಂಪ್ರೂವ್ ಆಗ್ತಾ ಇದೆ, ಜನ ಬರೋಕ್ಕೆ ಶುರು ಮಾಡ್ತಾ ಇದ್ದಾರೆ.
ಇನ್ನು ನೋಡದೆ ಸಿನಿಮಾ ನೋಡದೇ ಇರುವಂಥ ಆಡಿಯನ್ಸ್ ಏನು ಹೇಳ್ತೀರಾ?
ಖಂಡಿತ ನಂಬಿಕೆ ಇಡಿ. ಇದೊಂದ್ಸಲ ಇವ್ರು ಪೂರ್ಣ ಅವ್ರು ಹೇಳ್ದಂಗೆ ಇದೊಂದ್ಸಲ ನಮ್ಮ ಮೇಲೆ ನಂಬಿಕೆ ಇಡಿ. ಖಂಡಿತ ನಂಬಿಕೆ ಮೋಸ ಆಗಲ್ಲ, ನಿಮ್ಮ ದುಡ್ಡು ಮೋಸ ಆಗಲ್ಲ. ಬೇಗ ನಿಮ್ಮ ಹತ್ರದ ಚಿತ್ರಮಂದಿರಗಳಿಗೆ ಬನ್ನಿ, OTTಲಿ ಬರಲಿ ಅಂತ ಕಾಯಬೇಡಿ. ನೀವು ಈ ಥರ ನೀವು ಬಂದು ಒಂದು ಶೋ ನೋಡೋದ್ರಿಂದ ನಮ್ಮ ಥರ ಸಾಕಷ್ಟು ಕಲಾವಿದರು, ಈ ಥರ ಹೊಸ ತಂಡಗಳಿಗೆ ಒಂದು ಪ್ರೋತ್ಸಾಹ. ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಲ್ಲೇ ನೋಡಿ, ಉಳಿಸಿ, ಬೆಳೆಸಿ, ಹರಿಸಿ.
ತುಂಬ ಒಳ್ಳೆ ಪ್ರಾಡಕ್ಟ್ ಮಾಡಿದಾಗ ಅಥವಾ ತುಂಬ ಒಳ್ಳೆ ಸಿನಿಮಾ ಮಾಡಿದ್ವಿ ಅಂತ ನಮಗೂ ಅನ್ನಿಸ್ದಾಗ, ನಮ್ಮ ಬಗ್ಗೆ ನಮಗೊಂದು ಕಾನ್ಫಿಡೆನ್ಸ್ ಬಂದು ನಾವೆಲ್ಲ ಜೊತೆಲಿ ನಿಂತ್ಕೊಂಡು ಹೊಡೆದಾಡ್ಬೇಕು ಅಂತ ಅನ್ನಿಸ್ದಾಗ, ಅದೇ ಇಡೀ ಸಿನಿಮಾ ಇರೋದು ಅದೇ ಒಂದು ಮರ್ಯಾದೆಗೋಸ್ಕರ ಹೊಡೆದಾಡ್ತಿರೋ, ಸ್ಟ್ರಗಲ್ ಮಾಡ್ತಿರೋ ಮೂರು ಜನ ಯುವಕರು ಸಿನಿಮಾ ಅದು. ಸೊ ಆ ಥರ ಸಿನಿಮಾ ಮಾಡಿದಾಗ ನಾವು ಒಂಚೂರು ನಿಂತ್ಕೊಂಡು ಹೊಡೆದಾಡಿ ಜನಗಳಿಗೆ ಕನ್ವಿನ್ಸ್ ಮಾಡಿ ಬನ್ನಿ ಅಂತ ಹೇಳಿಲ್ಲ ಅಂದರೆ ಅಗೇನ್ ಮರ್ಯಾದೆ ಪ್ರಶ್ನೆ ಆಗ್ಬಿಡುತ್ತೆ. ಬಟ್ ಒಂದು ಖುಷಿ ಏನಂದರೆ ತುಂಬ ಒಂದು ಒಳ್ಳೆ ಪ್ರಾಡಕ್ಟ್ ಇದು, ಅಂದರೆ ತುಂಬ ಒಂದು ಒಳ್ಳೆ ಕತೆ, ಎಲ್ರಿಗೂ ಹತ್ರ ಆಗುವಂಥ ಒಂದು ಸಿನಿಮಾ ಆಗಿರೋದ್ರಿಂದ ಈಗ ನಾಳೆನೂ ಕೂಡ ಮೈಸೂರಿಗೆ ಎಲ್ಲರೂ ವಿಸಿಟ್ ಮಾಡ್ತೇವೆ. ನಾವು ಈ ಸಿನಿಮಾ ತುಂಬ ಗ್ರೌಂಡ್ ಲೆವೆಲಲ್ಲೇ ವರ್ಕ್ ಮಾಡಿರೋದು, ಆರ್ಗ್ಯಾನಿಕ್ ಆಗಿ ವರ್ಕ್ ಮಾಡಿದ್ದೀವಿ ಎಲ್ಲ ಹಂತದಲ್ಲೂ ಕೂಡ. ಸಿನಿಮಾ ನೀವು ನೋಡಿದಾಗಲೂ ಹೆಂಗೆ ನಿಮಗೆ ಎಲ್ಲೂ ಏನು ತುರುಕ್ದಂಗೆ ಅನ್ಸಲ್ವಲ್ಲ, ಹಾಗೇನೆ ನಾವು ಮಾರ್ಕೆಟಿಂಗ್ನು ಕೂಡ ಎಲ್ಲೂ ಯಾವುದೇ ರೀತಿ ಗಿಮಿಕ್ ಗಿಮಿಕ್ ಏನು ಮಾಡಿಲ್ಲ. ಆರ್ಗ್ಯಾನಿಕ್ ಆಗೇನೆ ವರ್ಕ್ ಮಾಡಬೇಕು ಅಂತಲೇ ಪ್ರಾಸೆಸ್ ಮಾಡೋದು. ಈಗ ನಾಳೆ ಕೂಡ ಮೈಸೂರಿಗೆ ಇಡೀ ಚಿತ್ರತಂಡ ಹೋಗ್ತಾ ಇದೀವಿ. ಸಂಜೆ 7 ಗಂಟೆಗೆ DRC show ಇದೆ. ಅಲ್ಲಿ ಮೈಸೂರು ಗೆಳೆಯರ ಜೊತೆ ಕುತ್ಕೊಂಡು ಸಿನಿಮಾ ನೋಡಿ ತಿರ್ಗಾ ಅಲ್ಲಿ ಇನ್ನೊಂದು ಲೆವೆಲ್ ಆಫ್ ಖುಷಿ, ಯಾಕಂದರೆ ಸಿನಿಮಾ ಅಲ್ಲೂ ಚೆನ್ನಾಗಿ ಹೋಗ್ತಾ ಇದೆ. ಸೊ ಹಾಗೆ ಎಲ್ಲೆಲ್ಲಿ ಹೋಗೋಕೆ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಹೋಗಿ ತಿರ್ಗಾ ಜನಗಳ ಜೊತೆ ಮಿಂಗಲ್ ಆಗಿ, ನಾವೆಲ್ಲ ಬೇಸಿಕಲಿ ಥಿಯೇಟ್ರಿಂದ ಬಂದಿರೋದಾಗಿರೋದ್ರಿಂದ ನಮಗೆ ಜನಗಳ ರಿಯಾಕ್ಷನ್ ಹತ್ರದಿಂದ ನೋಡೋ ಅಭ್ಯಾಸ, ಆಸೆ. ಆಮೇಲೆ ಇಷ್ಟು ಒಳ್ಳೆ ಸಿನಿಮಾ ಮಾಡಿದಾಗ ಹತ್ರಕ್ಕೆ ಹೋಗಿ ಅವ್ರ ರಿಯಾಕ್ಷನ್ ತೊಗೊಳ್ಳೋದು ನಮಗೂ ಕೂಡ ನಮ್ಮ ಬದ್ಧತೆ ಕೂಡ ಆಗುತ್ತೆ. ಸೊ ಆ ಕಾರಣದಿಂದ ಇನ್ನೂ ಥಿಯೇಟರ್ ವಿಸಿಟ್ ಎಲ್ಲ ಮಾಡ್ತಾ ಇದೀವಿ. ಇನ್ನೂ ಹೆಚ್ಚಿನ ಜನ ಬಂದು ಇನ್ನೂ ಹೆಚ್ಚಿನ ಜನ ಸಿನಿಮಾ ನೋಡಿ ಒಪಿನಿಯನ್ನ ಟ್ಯಾಗ್ ಮಾಡಿ ಪೋಸ್ಟ್ ಮಾಡೋದು ನಮ್ಗೆ ಇನ್ನೂ ಖುಷಿ ಆಗುತ್ತೆ. ಇವರು ಮಹೇಶ್ ಜಪಾನ್ ಅಂತ ಪಾತ್ರ ಮಾಡಿದ್ದಾರೆ.
Thank you.
ಹೇಳಿ ನಿಮ್ಮ ಒಪಿನಿಯನ್ ಹೇಳಿ ಮಹೇಶ್.
ಹಾಂ, ನಿಜವಾಗ್ಲೂ ಸಿನಿಮಾ ಕಂಪ್ಲೀಟ್ ಆಗೋದೇ ಜನ ನೋಡಿದಾಗ. ಅದು ಆಮೇಲೆ ನಾವು ಏನು ಅನ್ಕೊಂಡಿದ್ವಿ, ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ, ನಾವೇನೋ ಹೇಳಬೇಕು ಅನ್ಕೊಂಡಿದ್ದನ್ನ ಜನ ನೋಡಿ ಬಂದು ನಮ್ಗೆ ಅದನ್ನು ವಾಪಸ್ ಇದಲ್ವಾ ನೀವು ಅನ್ಕೊಂಡಿದ್ದು, ಅದು ನಮ್ಗೆ ಇಷ್ಟ ಆಯಿತು ಅಂತ ಹೇಳೋ ಭಾಗಗಳು ತುಂಬ ಖುಷಿ ಆಗುತ್ತೆ. ಈ ಸಿನಿಮಾದಲ್ಲಿ ಶುರು ಆದಾಗಿಂದ, ರಿಲೀಸ್ ಆದಾಗಿಂದ ಅದು ಆಗ್ತಾ ಇದೆ. ಯಾವುದೋ ಒಬ್ಬ ಹೀರೋ ಹೀರೋಯಿನ್ಗೆ ಕನೆಕ್ಟ್ ಆಗುತ್ತೆ ಯೂಶಲಿ ಎಲ್ಲ ಸಿನಿಮಾಗಳು. ಬಟ್ ಇದರಲ್ಲಿ ನೋಡಿದವರೆಲ್ಲರೂ ಎಲ್ಲ ಪಾತ್ರಗಳ ಜೊತೆ ಕನೆಕ್ಟ್ ಆಗ್ತಾ ಇದ್ದಾರೆ. ಅದು ನಮ್ಗೆಲ್ರಿಗೂ ಖುಷಿ ಕೊಡ್ತಾ ಇದೆ, ಇಡೀ ಟೀಮ್ಗೆ ಅದು ಖುಷಿ ಕೊಡ್ತಾ ಇದೆ. ಸೊ ಹಿಂಗೆ ಇಷ್ಟು ಚೆನ್ನಾಗಿರೋ ಸಿನಿಮಾ ಇನ್ನೂ ಹೆಚ್ಚು ಜನಕ್ಕೆ ತಲುಪಬೇಕು, ಎಲ್ಲರೂ ನೋಡಬೇಕು ಅನ್ನೋದು ನಮ್ಮ ಆಸೆ. ಅವಾಗೆ ಸಿನಿಮಾ ಇನ್ನೂ ಜಾಸ್ತಿ ಕಂಪ್ಲೀಟ್ ಆಯಿತು, ಇನ್ನೂ ಜಾಸ್ತಿ ಗಟ್ಟಿ ಆಯಿತು ಅಂತ ಅನ್ಸೋದು ನನ್ನ ಎಕ್ಸ್ಪೀರಿಯನ್ಸ್. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ.
ತಲುಪಿಸ್ತಾ ಇದ್ದೀವಿ, ತಲುಪಿಸ್ತೀವಿ, ಬಿಡಲ್ಲ. ನಿಮ್ಮ ಮರ್ಯಾದೆ ಪ್ರಶ್ನೆ.
ಹೌದು, ನೀವು ಕೂಡ ಸಿನಿಮಾ ನೋಡಿದ್ರೆ ನಿಮ್ಮ ಒಪಿನಿಯನ್ ಸೇರಿಸಿ ನೀವು ಹಾಕಿ ಜನರು ತಲುಪಿಸೋದು ಇನ್ನೂ ಖುಷಿ ಆಗುತ್ತೆ.
ಹಾಂ,
Thank you ಎಲ್ರಿಗೂ, ಧನ್ಯವಾದಗಳು.
Thank you.
thank you so much.